ಶತಮಾನದ ಹೊಸ್ತಿಲಿನಲ್ಲಿ ಇರುವಂತಹ ಈ ಶಾಲೆಯ ದುಸ್ಥಿತಿಯನ್ನ ನೋಡಿದ್ರೆ ನಿಜಕ್ಕೂ ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ಈ ಶಾಲೆಯಲ್ಲಿ ಮೂಲಭೂತ ಸೌಕರ್ಯಗಳು ಇಲ್ಲದೆ ಸರ್ಕಾರಿ ಶಾಲೆ ಸೊರಗ್ತಾ ಇದೆ. ಬಿರುಕು ಬಿಟ್ಟ ಕಟ್ಟಡಗಳು, ಸೋರ್ತಾ ಇರುವಂತಹ ಮೇಲ್ಛಾವಣಿ, ಮುರಿದ ಕಿಟಕಿಗಳಿಂದ ಪ್ರಾಥಮಿಕ ಶಾಲೆಗಳು ನರಳ್ತಿವೆ. ಆ ಕುರಿತ ಒಂದು ವರದಿ ಇದೆ, ಬನ್ನಿ ನೋಡ್ತಾ ಹೋಗೋಣ.
ಗೋಡೆ ಬಿರುಕು ಬಿಟ್ಟ ದೃಶ್ಯ, ಚಾವಣಿಯೇ ಇಲ್ಲದ ಕಟ್ಟಡ, ಶಾಲೆಯ ಮುಂದೆ ಆಟವಾಡ್ತಿರುವ ಮಕ್ಕಳು, ಮುರಿದು ಬಿದ್ದಿರುವ ಹಂಚುಗಳು, ಈ ಎಲ್ಲಾ ದೃಶ್ಯಗಳು ಕಂಡುಬಂದಿದ್ದು ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆಯ ಬೇಡರಶಿವನಕೆರೆ ಗ್ರಾಮದಲ್ಲಿ. ಎಸ್, ಇದು ಶಾಲೆಯ ಅಥವಾ ಪಾಳು ಬಿದ್ದಿರುವ ಕಟ್ಟಡನ ಎಂಬ ಸಂಶಯ ಬರದೇ ಇರದು. ಶತಮಾನದ ಹೊಸ್ತಿಲಿನಲ್ಲಿರುವ ಈ ಶಾಲೆಯ ದುಸ್ಥಿತಿ ಬಗ್ಗೆ ಯಾರೂ ಕೂಡ ತಲೆಕೆಡಿಸಿಕೊಳ್ತಿಲ್ಲ.
ಈ ಬಿಲ್ಡಿಂಗ್ಗಳೆಲ್ಲ ಬೀಳೋ ಥರ ಇದ್ದಾವೆ. ಮಕ್ಕಳು ಭಯ ಭಯದಿಂದನೇ ಪಾಠ ಕಲಿತಾ ಇದ್ದಾರೆ. ಯಾವಾಗ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಮಕ್ಕಳು ಹೆಂಗೆ ಪಾಠ ಕಲಿಬೇಕು ಗೊತ್ತಿಲ್ಲ. ಇಲ್ಲಿ ಮಕ್ಕಳಿಗಷ್ಟೇ ಅಲ್ಲ, ಪಾಠ ಮಾಡೋ ಮೇಷ್ಟ್ರುಗಳಿಗೂ ಭಯ ಐತೆ. ಯಾವಾಗ ಏನಾಗುತ್ತೆ ಅಂತ ಗೊತ್ತಿಲ್ಲ. ಬಿಲ್ಡಿಂಗ್ ಎಲ್ಲ ಬಿರುಕು ಬಿಟ್ಟಿದ್ದಾವೆ, ತಗಡು ತೂತು ಬಿದ್ದಾವೆ, ಹಂಚುಗಳೆಲ್ಲ ಒಡೆದೋಗಿದ್ದಾವೆ. ಎಲ್ಲ ಏನೇನು ಒಂದೊಂದು ಚೂರು ಚೆನ್ನಾಗಿಲ್ಲ. ಹಂಗಾಗಿ ಅಲ್ಲಿ ಬಿಲ್ಡಿಂಗ್ ಹೊಸ ಬಿಲ್ಡಿಂಗ್ ಆಗಿದ್ದಾವೆ. ಅಲ್ಲಿಗೆ ಹೋಗೋಕ್ಕೆ ಭಾಳ ತುಂಬ ಸಮಸ್ಯೆ ಇದೆ. ಅಲ್ಲಿರೋ ವ್ಯವಸ್ಥೆಯನ್ನು ನೋಡಿಬಿಟ್ರೆ ಅದು ಇದು ಆಗೋದಿಲ್ಲ. ಮನೆಗಳು ಅಕ್ರಮವಾಗಿ ಮನೆಗಳು ಕಟ್ಕೊಂಡಿದ್ದಾರೆ. ಸ್ಕೂಲ್ ಮುಂದೆನೇ ಒಂದೆರಡು ಕಡೆ ಜಾಗದಾಗ ಮುಂದೆಲೇ ಕಟ್ಕೊಂಡಿದ್ದಾರೆ, ಅಕ್ಕಪಕ್ಕದಲ್ಲೂ ಕಟ್ಕೊಂಡಿದ್ದಾರೆ.
ಇನ್ನು ಈ ಕಟ್ಟಡದಲ್ಲಿಯೇ ಪಾಠ ಕೇಳುವ ಅನಿವಾರ್ಯತೆ ಇಲ್ಲಿನ ಮಕ್ಕಳಿಗೆ ಬಂದೊದಗಿದೆ. ಇದರಿಂದ ಯಾವ ಸಮಯದಲ್ಲಿ ಕಟ್ಟಡ ಕುಸಿದು ಬೀಳುತ್ತೋ ಎಂಬ ಜೀವ ಭಯದಲ್ಲಿಯೇ ಪಾಠ ಕೇಳುವಂತಾಗಿದೆ. ಮತ್ತೊಂದೆಡೆ ಈ ಶಾಲೆಯಲ್ಲಿ ಮೂಲ ಸೌಕರ್ಯವೇ ಇಲ್ಲದೆ ಇರುವುದರಿಂದ ಶೌಚಾಲಯಕ್ಕಾಗಿ ಮಕ್ಕಳು ಬಯಲಿಗೆ ಹೋಗುವ ಅನಿವಾರ್ಯತೆ ಇದೆ. ಇನ್ನು ಈ ಶಾಲೆಯಲ್ಲಿ 63 ಮಕ್ಕಳು ವ್ಯಾಸಂಗ ಮಾಡ್ತಿದ್ದಾರೆ. ಈ ಶಾಲೆಯ ಸ್ಥಿತಿ ಕಂಡು ವರ್ಷದಿಂದ ವರ್ಷಕ್ಕೆ ಅಡ್ಮಿಷನ್ ಸಂಖ್ಯೆಯು ಕಡಿಮೆ ಆಗ್ತಿದೆ.
ಈ ಬಿಲ್ಡಿಂಗ್ಗಳೆಲ್ಲ ಬೀಳೋ ಥರ ಇದ್ದಾವೆ. ಮಕ್ಕಳು ಭಯ ಭಯದಿಂದನೇ ಪಾಠ ಕಲಿತಾ ಇದ್ದಾರೆ. ಯಾವಾಗ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಮಕ್ಕಳು ಹೆಂಗೆ ಪಾಠ ಕಲಿಬೇಕು ಗೊತ್ತಿಲ್ಲ. ಇಲ್ಲಿ ಮಕ್ಕಳಿಗಷ್ಟೇ ಅಲ್ಲ, ಪಾಠ ಮಾಡೋ ಮೇಷ್ಟ್ರುಗಳಿಗೂ ಭಯ ಐತೆ. ಯಾವಾಗ ಏನಾಗುತ್ತೆ ಅಂತ ಗೊತ್ತಿಲ್ಲ. ಬಿಲ್ಡಿಂಗ್ ಎಲ್ಲ ಬಿರುಕು ಬಿಟ್ಟಿದ್ದಾವೆ, ತಗಡು ತೂತು ಬಿದ್ದಾವೆ, ಹಂಚುಗಳೆಲ್ಲ ಒಡೆದೋಗಿದ್ದಾವೆ. ಎಲ್ಲ ಏನೇನು ಒಂದೊಂದು ಚೂರು ಚೆನ್ನಾಗಿಲ್ಲ. ಹಂಗಾಗಿ ಅಲ್ಲಿ ಬಿಲ್ಡಿಂಗ್ ಹೊಸ ಬಿಲ್ಡಿಂಗ್ ಆಗಿದ್ದಾವೆ. ಅಲ್ಲಿಗೆ ಹೋಗೋಕ್ಕೆ ಭಾಳ ತುಂಬ ಸಮಸ್ಯೆ ಇದೆ. ಅಲ್ಲಿರೋ ವ್ಯವಸ್ಥೆಯನ್ನು ನೋಡಿಬಿಟ್ರೆ ಅದು ಇದು ಆಗೋದಿಲ್ಲ. ಮನೆಗಳು ಅಕ್ರಮವಾಗಿ ಮನೆಗಳು ಕಟ್ಕೊಂಡಿದ್ದಾರೆ. ಸ್ಕೂಲ್ ಮುಂದೆನೇ ಒಂದೆರಡು ಕಡೆ ಜಾಗದಾಗ ಮುಂದೆಲೇ ಕಟ್ಕೊಂಡಿದ್ದಾರೆ, ಅಕ್ಕಪಕ್ಕದಲ್ಲೂ ಕಟ್ಕೊಂಡಿದ್ದಾರೆ.
ಇನ್ನು 1ರಿಂದ 7ನೇ ತರಗತಿವರೆಗೆ ಕೇವಲ 3 ಕೊಠಡಿಗಳು ಮಾತ್ರ ಇದ್ದು ಮಕ್ಕಳಿಗೆ ಉಸಿರುಗಟ್ಟಿಸುವ ಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಶಾಲೆಯ ಕಟ್ಟಡ ಕಟ್ಟಲು ಮೀಸಲಿಟ್ಟಿದ್ದ ಜಾಗದಲ್ಲಿ ಕೆಲ ಸ್ಥಳೀಯರು ಮನೆ ಕಟ್ಟಿಕೊಂಡು ಒತ್ತುವರಿ ಮಾಡಿದ್ದಾರೆ. ಇದರಿಂದ ಹೊಸ ಕಟ್ಟಡ ನಿರ್ಮಾಣ ಮಾಡಿದ್ರೂ ಕೂಡ ಮಕ್ಕಳಿಗೆ ಅದರ ಸೌಕರ್ಯ ಸಿಗದಂತಾಗಿದೆ.
ಒಟ್ಟಾರೆ ಹೊಸ ಕಟ್ಟಡ ನಿರ್ಮಾಣವಾಗಿದ್ರೂ ಹಳೆ ಶಾಲೆ ಕಟ್ಟಡದಲ್ಲೇ ಮಕ್ಕಳು ಪಾಠ ಕೇಳುವಂತಾಗಿದೆ. ಇನ್ನಾದ್ರೂ ಶಿಕ್ಷಣ ಇಲಾಖೆ ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳು ಒತ್ತುವರಿ ತೆರವು ಮಾಡಿ ಮಕ್ಕಳಿಗೆ ಅನುಕೂಲ ಮಾಡಿಕೊಡ್ಬೇಕಾಗಿದೆ. Rajashekhar, Guarantee News, Chitradurga.